Dear brothers and sisters, today the Lord has given you a promise from Isaiah forty-three nineteen.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಯೆಶಾಯ ನಲವತ್ತ್ಮೂರು ಹತ್ತೊಂಬತ್ತರಿಂದ ನಿಮಗೆ ಕರ್ತನು ವಾಗ್ದಾನವನ್ನು ಕೊಟ್ಟಿದ್ದಾರೆ.
I am about to do something new.
ನಾನು ನಿಮ್ಮಲ್ಲಿ ಒಂದು ಹೊಸ ಕಾರ್ಯವನ್ನು ಮಾಡುವೆನು,
See, I have already begun.
ಅದು ಈಗಲೇ ಪ್ರಾರಂಭಿಸಿದ್ದೇನೆ,
Do you not see it?
ನೀನು ಅದನ್ನು ಕಾಣುವುದಿಲ್ಲವೋ?
I will make a pathway through the wilderness. I will create rivers in the dry wasteland.
ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅರಣ್ಯದಲ್ಲಿ ನದಿಗಳನ್ನು ಹರಿಸುವೆನು ಎಂದು ಹೇಳುತ್ತಾನೆ.
This verse emphasizes God's ability to bring about a change in the challenging situations.
ಈ ವಾಕ್ಯವು ಸವಾಲುಗಳ ಮಧ್ಯದಲ್ಲಿ ಪರಿಸ್ಥಿತಿಯಲ್ಲಿ ದೇವರ ಸಾಮರ್ಥ್ಯ ಏನು ಮಾಡಬಲ್ಲದು ಎಂಬುದರ ಮೇಲೆ ಮಹತ್ವ ಕೊಡುತ್ತದೆ.
This shows God's anxious care for His people.
ಆತನ ಮಕ್ಕಳಿಗೆ ಎಷ್ಟು ಹೆಚ್ಚಾಗಿ ದೇವರು ಕಾಳಜಿ ವಹಿಸುತ್ತಾನೆ ಎಂದು ತೋರಿಸುತ್ತದೆ.
The Lord says, I'm doing something new.
ಇಗೋ, ಹೊಸ ಕಾರ್ಯವನ್ನು ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
God is always in the business of starting over.
ಒಂದು ಕಾರ್ಯವನ್ನು ಯಾವಾಗಲೂ ಮಾಡುವ ಕಾರ್ಯದಲ್ಲಿ ದೇವರು ನಿರತರಾಗಿರುತ್ತಾರೆ.
Don't ever allow your past failures to paralyze you.
ನಿನ್ನ ಹಿಂದಿನ ವಿಫಲತೆಗಳು ನಿನಗೆ ಮುಂದೆ ಹೋಗದಂತೆ ಯಾವುದೂ ನಿಮಗೆ ತಡೆ ಮಾಡದಿರಲಿ.
God is doing a new thing all around you.
ನಿನ್ನ ಸುತ್ತಲೂ ದೇವರು ಹೊಸ ಕಾರ್ಯವನ್ನು ಮಾಡುತ್ತಿದ್ದಾರೆ.
God is breaking down every stronghold.
ಎಲ್ಲ ಕೋಟೆ ಕೊತ್ತಲುಗಳನ್ನು ದೇವರು ಮುರಿದು ಹಾಕುತ್ತಿದ್ದಾರೆ.
We may feel like we are dead,
ನೀನು ಸತ್ತವನಂತೆ ನಾನು ಆಗಿದ್ದೇನೆ ಅಂದುಕೊಳ್ಳಬಹುದು.
but if God can breathe on it, He can make everything new.
ದೇವರು ಅದರಲ್ಲಿ ಶ್ವಾಸವನ್ನು ತುಂಬಿ ಎಲ್ಲವನ್ನು ಹೊಸದಾಗಿ ಕರ್ತನು ಮಾಡಬಹುದು.
God can take anything from death to life.
ಕರ್ತನು ಮರಣದಿಂದ ಜೀವಕ್ಕೆ ಹೇಗಾದರೂ ಆತನು ತರಬಹುದು.
I have seen God working behind the scenes in my life.
ನನ್ನ ಜೀವಿತದ ಹಿಂದಿನ ಪರದೆಗಳಲ್ಲಿ ದೇವರು ಕಾರ್ಯ ಮಾಡುವುದನ್ನು ನಾನು ನೋಡಿದ್ದೇನೆ.
God miraculously made a way for me where there seemed no way at all.
ಅಲ್ಲಿ ಯಾವ ಮಾರ್ಗ ಇಲ್ಲದೇ ಇರುವ ಸಮಯದಲ್ಲಿ ದೇವರು ನನಗಾಗಿ ಮಾರ್ಗವನ್ನು ಮಾಡಿದ್ದಾನೆ.
When we landed in Canada, we did not have a house of our own.
ನಾವು ಕೆನಡಾ ದೇಶಕ್ಕೆ ಹೋದಾಗ ನಮಗೆ ಅಲ್ಲಿ ಒಂದು ಸ್ವಂತ ಮನೆ ಇರಲಿಲ್ಲ.
We had to stay in a hotel.
ನಾವು ಒಂದು ಹೋಟೆಲಲ್ಲಿ ಇರಬೇಕಾಯಿತು.
We had to spend a lot.
ನಾವು ಬಹಳ ಖರ್ಚುಗಳನ್ನು ಮಾಡಬೇಕಾಯಿತು.
And We could not get a loan for a house even.
ಒಂದು ಮನೆಗಾಗಿ ಒಂದು ಸಾಲ ಕೂಡ ನಮಗೆ ಸಿಗಲಿಲ್ಲ.
But then God miraculously made a way for us to get a loan for a house.
ಆದರೆ ದೇವರು ಒಂದು ಮನೆಗಾಗಿ ಸಾಲ ತೆಗೆದುಕೊಳ್ಳುವಂತೆ ಅದ್ಭುತವಾದ ಒಂದು ಮಾರ್ಗವನ್ನು ಮಾಡಿದರು.
God gave us a beautiful house.
ದೇವರು ಸುಂದರವಾದ ಮನೆಯನ್ನು ಕೊಟ್ಟರು.
It was like a dream for us.
ಅದು ನಮಗೋಸ್ಕರ ಒಂದು ಕನಸಾಗಿತ್ತು.
A beautiful car was given by God.
ಸುಂದರವಾದ ಕಾರು ದೇವರಿಂದಲೇ ಕೊಡಲ್ಪಟ್ಟಿತ್ತು.
One night, an angel appeared in my dream, and do you know what he said to me?
ಆ ರಾತ್ರಿಯಲ್ಲಿ ಕನಸಿನಲ್ಲಿ ದೇವದೂತನು ಪ್ರತ್ಯಕ್ಷನಾಗಿ ನನಗೆ ಏನು ಹೇಳಿದನೆಂಬುದಾಗಿ ನಿಮಗೆ ಗೊತ್ತು?
Evangeline, hurry up. Just tell me what kind of car you want.
Evangeline, ಬೇಗನೆ ಹೇಳು, ನಿನಗೆ ಯಾವ ತರಹದ ಕಾರು ಬೇಕು ಎಂದು ಕೇಳಿದರು.
And I ran downstairs and I took a pamphlet of a car and I showed that car and even the color of that car.
ನಾನು ಬೇಗನೆ ಕೆಳಗಿಳಿದು ಒಂದು ಕರಪತ್ರದಲ್ಲಿ ಆ ಕಾರಿನ ಚಿತ್ರವನ್ನು ತೋರಿಸಿ ಆ ಕಾರಿನ ಬಣ್ಣ ಸಹ ನಾನು ಹೇಳಿದ್ದೇನು.
Next morning, my husband also, as soon as he woke up, he asked me, Evangeline, what kind of car do you want?
ಮರುದಿನ ಮುಂಜಾನೆ ಎದ್ದಾಗ ನನ್ನ ಪತಿಯು ಸಹ ಕೇಳಿದರು, ಇವ್ಯಾಂಜಲಿನ್, ನಿನಗೆ ಯಾವ ತರಹದ ಕಾರು ಬೇಕು?
I was shocked.
ನನಗೆ ಆಶ್ಚರ್ಯವೆನಿಸಿತ್ತು.
And he immediately said, the Lord asked me to buy you a car.
ತಕ್ಷಣವಾಗಿ ಅವರು ಹೇಳಿದರು, ಕರ್ತನು ನಿನಗೋಸ್ಕರ ಒಂದು ಕಾರು ಕೊಡಬೇಕೆಂದು ಹೇಳಿದ್ದಾರೆ.
He said, come on, come on, let's go out and get a car today.
ಇಂದೇ ನಾವು ಹೊರಗಡೆ ಹೋಗಿ ಕಾರನ್ನು ಖರೀದಿ ಮಾಡೋಣ ಎಂದು ಹೇಳಿದರು.
That too, getting a loan, we got a new car on that day.
ಆ ದಿವಸದಲ್ಲಿ ಸಾಲದ ಮೂಲಕವಾಗಿ ಆ ಕಾರು ಹೊಂದುವಂತೆ ದೇವರು ಮಾಡಿದರು.
The Lord miraculously provided us everything in Canada,
Canada ದೇಶದಲ್ಲಿ ದೇವರು ಅದ್ಭುತವಾಗಿ ಮನೆಯನ್ನು, ಕಾರನ್ನು ಕೂಡ ಒದಗಿಸಿದನು.
just to show that the Lord is with us.
ದೇವರು ನಮ್ಮೊಂದಿಗಿದ್ದಾನೆ ಎಂದು ತೋರಿಸಿಕೊಡುವುದಕ್ಕಾಗಿಯೇ
God will make a way through the wilderness.
ದೇವರು ಅರಣ್ಯದಲ್ಲಿ ಕೂಡ ಆತನು ಮಾರ್ಗವನ್ನು ಮಾಡುವನು.
He will create rivers in the dry wasteland.
ಆ ಒಣಗಿದ ಭೂಮಿಯಲ್ಲಿ ಆತನು ನದಿಗಳನ್ನು ಹರಿಸುವನು.
Rivers means prosperity.
ನದಿ ಅಂದರೆ ಅದು ಅಭಿವೃದ್ಧಿ.
In Isaiah forty-one nineteen, the Lord says,
ಯೆಶಾಯ ನಲವತ್ತೊಂದು ಹತ್ತೊಂಬತ್ತರಲ್ಲಿ ಕರ್ತನು ಹೇಳುತ್ತಾನೆ,
I will put in the wilderness the cedar, acacia, the myrtle, and the olive.
ಮರುಭೂಮಿಯಲ್ಲಿ ದೇವದಾರು, ಜಾಲಿ ಮರ, ಸುಗಂಧ, ಓಲಿವ್ ಮರವನ್ನು ನಾನು ನೆಡುವೇನು ಎಂದು ಕರ್ತನು ಹೇಳುತ್ತಾನೆ.
I will set in the desert the cypress, the plane and the pine together.
ಮರುಭೂಮಿಯಲ್ಲಿ ತುರಾಯಿ, ತಪಸ್ಸಿ, ತಿಲಕ ವೃಕ್ಷಗಳನ್ನು ಒಟ್ಟಿಗೆ ಬೆಳೆಸುವೆನು ಎಂದು ಹೇಳುತ್ತಾನೆ.
In Israel, there was wilderness, there was nothing there.
Israel ದೇಶದಲ್ಲಿ ಮರುಭೂಮಿ ಇತ್ತು ಮತ್ತು ಅಲ್ಲಿ ಏನೂ ಕೂಡ ಇರಲಿಲ್ಲ.
The desert was so dry.
ಆ ಮರುಭೂಮಿ ಬಹಳ ಒಣಗಿದ ರೀತಿಯಲ್ಲಿತ್ತು.
In such a place, the Lord planted these beautiful trees.
ಅಂಥ ಒಂದು ಸ್ಥಳದಲ್ಲಿ ಈ ಸುಂದರವಾದ ಮರಗಳನ್ನು ದೇವರು ಬೆಳೆಸಿದರು.
The Lord made rivers and streams to flow even in that desert.
ಆ ಮರುಭೂಮಿಯಲ್ಲಿ ದೇವರು ನದಿಗಳು, ಹೊಳೆಗಳು ಹರಿಯುವಂತೆ ಮಾಡಿದನು.
Out of nothing, the Lord created beautiful things.
ಏನು ಇಲ್ಲದೆ ದೇವರು ಸುಂದರವಾದ ವಿಷಯಗಳನ್ನು ಆತನು ಸೃಷ್ಟಿ ಮಾಡಿದನು.
That's why we sing about Him saying, Waymaker, miracle worker, promise keeper, light in the darkness. That is who you are.
ಅದಕ್ಕಾಗಿಯೇ ನಾವು ಹಾಡುತ್ತೇವೆ, ಮಾರ್ಗಗಳನ್ನು ಮಾಡುವಾತನು, ಅದ್ಭುತ ಮಾಡುವಾತನು, ವಾಗ್ದಾನಗಳನ್ನು ನೆರವೇರಿಸುವಾತನು ನೀನೇ ಆತನು ಎಂದು ಹಾಡುತ್ತೇವೆ.
He is your waymaker too.
ಆತನು ನಿಮಗೆ ಮಾರ್ಗ ಮಾಡುವಾತನೂ ಕೂಡ ಆಗಿದ್ದಾನೆ.
May, may the Lord provide a way where there is no way.
ಎಲ್ಲಿ ಮಾರ್ಗವಿಲ್ಲವೋ ಆತನು ನಿಮಗೋಸ್ಕರ ಒಂದು ಮಾರ್ಗವನ್ನು ಮಾಡಲಿ.
Father, let your people be blessed today, Lord.
ಕರ್ತನೇ, ನಿನ್ನ ಮಕ್ಕಳು ಇಂದೇ ಆಶೀರ್ವದಿಸಲ್ಪಡಲಿ.
Lord, you are a God of new things, Lord.
ಕರ್ತನೇ, ನೀನು ಹೊಸ ಕಾರ್ಯಗಳನ್ನು ಮಾಡುವಂತಹ ದೇವರಾಗಿದ್ದಿ.
You are a God who always starts over, Lord.
ಕರ್ತನೇ, ಮತ್ತೆ ನೀನು ಪ್ರಾರಂಭಿಸುವಂಥ ದೇವರು ನೀನಾಗಿದ್ದೀಯ.
Let the past be the past.
ಕರ್ತನೆ, ಹಿಂದೆ ನಡೆದದ್ದು ಅದು ನಡೆದು ಹೋಗಲಿ.
Let new things spring up right now.
ಕರ್ತನೆ, ಹೊಸ ಕಾರ್ಯಗಳು ಈಗಲೇ ಅವು ಎದ್ದೇಳಲಿ.
In the wilderness, in the dry wasteland, let things be created, O God.
ಅರಣ್ಯದಲ್ಲಿ, ಮರುಭೂಮಿಯಲ್ಲಿ ಹೊಸ ಕಾರ್ಯಗಳು ಸೃಷ್ಟಿ ಆಗಲ್ಪಡಲಿ ಕರ್ತನೆ.
Let a job be created.
ಕರ್ತನೆ, ಒಂದು ಉದ್ಯೋಗ ಸೃಷ್ಟಿಯಾಗಲಿ,
Let a child be created.
ಒಂದು ಮಗು ಕೂಡ ಸೃಷ್ಟಿಯಾಗಲ್ಪಡಲಿ.
Let an organ in the body be created in Jesus' name.
ಯೇಸುವಿನ ನಾಮದಲ್ಲಿ ಶರೀರದಲ್ಲಿ ಅಂಗಗಳು ಸೃಷ್ಟಿಯಾಗಲ್ಪಡಲಿ.
Let it be so today.
ಎಂದೇ ಆ ರೀತಿಯಾಗಿ ನಡೆಯಲ್ಪಡಲಿ.
By the power of the Holy Spirit, let it be made possible.
ಪವಿತ್ರಾತ್ಮನ ಸಾಮರ್ಥ್ಯದ ಮೂಲಕವಾಗಿ ಅದು ಸಾಧ್ಯವಾಗಲಿ.
Lord, Father, let your children conceive today.
ಕರ್ತನೇ, ನಿನ್ನ ಮಕ್ಕಳು ಇಂದೇ ಅವರು ಗರ್ಭಧರಿಸಲಿ.
Break every witchcraft power and let your children have a child today.
ಎಲ್ಲ ಮಾಟ ಮಂತ್ರದ ಶಕ್ತಿಯನ್ನು ಮುರಿದು ಹಾಕಿ ಇಂದೇ ನಿನ್ನ ಮಕ್ಕಳು ಅವರು ಮಗುವನ್ನು ಹೊಂದಲಿ.
Let your children get married.
ನಿನ್ನ ಮಕ್ಕಳಿಗೆ ಕರ್ತನೆ ಸರಿಯಾದ ಸಮಯದಲ್ಲಿ ಮದುವೆಯಾಗಲಿ.
Open the doors, Lord.
ಕರ್ತನೆ ಅವರಿಗಾಗಿ ದ್ವಾರಗಳನ್ನು ತೆರೆ.
Open every closed door.
ಎಲ್ಲ ಮುಚ್ಚಿದ ಬಾಗಿಲುಗಳು ಅವರಿಗಾಗಿ ತೆರೆಯಲ್ಪಡಲಿ.
And make a way for your children, Lord.
ನಿನ್ನ ಮಕ್ಕಳಿಗಾಗಿ ಒಂದು ಮಾರ್ಗವನ್ನು ಸಿದ್ಧ ಮಾಡು.
Let them walk in the pathway of blessings, O God.
ಆಶೀರ್ವಾದದ ಮಾರ್ಗದಲ್ಲಿ ಕರ್ತನೆ ಅವರು ನಡೆಯಲಿ.
Let the blessings be put upon your children today.
ಇಂದೇ ಆಶೀರ್ವಾದಗಳು ನಿನ್ನ ಮಕ್ಕಳ ಮೇಲೆ ಇಳಿಸಿರಿ.
Let them have the promotion.
ಕರ್ತನೆ ಅವರಿಗೆ ಬಡ್ತಿಯೂ ಸಿಗಲ್ಪಡಲಿ.
Lord, bind every bondage
ಎಲ್ಲ ಬಂಧನಗಳನ್ನು ಕಟ್ಟುತ್ತೇವೆ.
and give them the promotion, Lord.
ಕರ್ತನೆ ಅವರಿಗೆ ಬಡ್ತಿಯನ್ನು ಕೊಡು.
Thank you, Lord.
ವಂದನೆಗಳು ಕರ್ತನೆ, ವಂದನೆಗಳು ಕರ್ತನೆ.
Thank you, Lord. Let the visas be granted to them.
ಕರ್ತನೆ ಅವರಿಗೆ ವೀಸಾ ಸಿಗುವಂತೆ ಸಹಾಯ ಮಾಡು.
Let the lands be registered in Jesus' name.
ಯೇಸುವಿನ ನಾಮದಲ್ಲಿ ಲ್ಯಾನ್ಸ್ ಅದು ನೋಂದಣಿಯಾಗಲಿ.
Thank you, Lord.
ಕರ್ತನೆ ವಂದನೆಗಳು, ವಂದನೆಗಳು ಕರ್ತನೆ.
Thank you, Lord. You are making a way for your children right now.
ಈಗಲೇ ನಿನ್ನ ಮಕ್ಕಳಿಗೋಸ್ಕರ ನೀನು ಮಾರ್ಗವನ್ನು ಮಾಡುತ್ತಿದ್ದೀಯಾ.
You are doing a new thing right now.
ಈಗಲೇ ಹೊಸ ಕಾರ್ಯಗಳನ್ನು ನೀನು ಮಾಡುತ್ತಿದ್ದಿ.
Thank you, Lord.
ವಂದನೆಗಳು ಕರ್ತನೆ.
Thank you, Father.
ತಂದೆಯೇ ವಂದನೆಗಳು.
Come on, believe it and take it for you, dear friend.
ಪ್ರಿಯ ಸ್ನೇಹಿತರೆ, ಇದನ್ನು ನಂಬಿ ನಿಮಗೋಸ್ಕರ ಅದನ್ನು ತೆಗೆದುಕೊಳ್ಳಿರಿ.
Thank you, Lord.
ಕರ್ತನೆ ವಂದನೆಗಳು.
Let your children enter into the gate of blessings.
ಆಶೀರ್ವಾದದ ಬಾಗಿಲಿನೊಳಗೆ ನಿನ್ನ ಮಕ್ಕಳು ಪ್ರವೇಶ ಮಾಡಲಿ
In Jesus' name.
ಯೇಸುವಿನ ನಾಮದಲ್ಲಿ.
Amen.
Amen.
God bless you, friend.
ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.